ನೈಟ್ ಬಂದು ಸ್ಟೇ ಆದ್ವಿ. ಇವತ್ತೆಲ್ಲ ರೆಡಿ ಆಗಿದ್ದೀವಿ. ಇನ್ನೇನು ಫೋಟೋಶೂಟ್ಗೆ ಅಂದರೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಎಲ್ಲ. ಅಷ್ಟು ಶೂಟ್ ಇವಾಗ ಮಾರ್ನಿಂಗ್ ಶೂಟ್ ಬಂದು ಅವಾಗಲೇ ಬಿಸಿಲು ಬರ್ತೈತೆ. ಇನ್ನು ಎಂಟು ಓ ಕ್ಲಾಕ್ ಏಯ್ಟ್ ಓ ಹ್ಞೂ Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ವಿ. ಏನು ಇವತ್ತು ಸ್ಪೆಷಲ್ ಅಂದರೆ ನಾವು ಇದು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಹೋಗ್ತಾ ಇದ್ದೀವಿ. ಇವತ್ತು ನನ್ನ ಮಗಳಿಗೆ ಪ್ರೀ ವೆಡ್ಡಿಂಗ್ ಈ ಉಗಾದಿ ಹಬ್ಬದ ದಿವಸ ಹೋಗ್ತಾ ಇದ್ದೀವಿ. ಹಬ್ಬ ಎಲ್ಲ ಮುಗಿಸ್ಕೊಂಡು ಇವತ್ತು ಹೋಗ್ತಾ ಇದ್ದೀವಿ. ಇವ ಇವತ್ತು ಸಂಡೇ ಹೋಗೋದು. ಮಂಡೇ ಟ್ಯೂಸ್ಡೇ ಎರಡು ಇರುತ್ತೆ, ಶೋ ಫೋಟೋಶೂಟ್ ಇರುತ್ತೆ. ಮುಗಿಸ್ಕೊಂಡು ಮಂಗಳವಾರ ನೈಟ್ ಎಕ್ಸಿಟ್ ಆಗ್ತೀವಿ. ಇವತ್ತು ಸಂಡೇ ಬೆಳಿಗ್ಗೆನೇ ನಾವು ಪೂಜೆ ಮುಗಿಸ್ಕೊಂಡು ಎಲ್ಲ ಹಬ್ಬ ಎಲ್ಲ ಮುಗಿಸ್ಕೊಂಡು ಏಯ್ಟ್ ನೈನ್ ಓ ಕ್ಲಾಕ್ ಎಲ್ಲ ಬಿಡ್ತಾಯಿದ್ದೀವಿ. ಇವತ್ತು ಬಂದು ನಾವು ಸಿಗಂದೂರು ಕೊಲ್ಲೂರಿಗೆ ಹೋಗ್ಬೇಕು ಅಂದ್ಬಿಟ್ಟು ಎಷ್ಟೊತ್ತಾಗುತ್ತೋ ರೀಚ್ ಆಗೋದು ಗೊತ್ತಿಲ್ಲ. ಯಾವ ದೇವಸ್ಥಾನ ಓಪನ್ ಇರುತ್ತೆ ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಇವತ್ತು ನೈಟ್ ಒನ್ ಅವರ್ ಸ್ಟೇ ಆಗ್ತೀವಿ. ಅಲ್ಲಿ ನೈಟು ಸ್ಟೇ ಆಗಿದ ತಕ್ಷಣವೇ ಬೆಳಗಿಂದ ಬೆಳಿಗ್ಗೆ ಸೆವೆನ್ನಿಂದ ಸ್ಟಾರ್ಟ್ ಆಗುತ್ತೆ ಫೋಟೋಶೂಟ್ ಬಂದು. ನಾಳೆ ಎಷ್ಟೊತ್ತವರೆಗೂ ಆಗುತ್ತೋ ನಾಳಿದ್ದು ಎಷ್ಟೊತ್ತಾಗುತ್ತೋ ಆಗುತ್ತೋ ಗೊತ್ತಿಲ್ಲ. ಆದಷ್ಟು ಸ್ವಲ್ಪ video ಕ್ಲಿಪ್ಪಿಂಗ್ಸ್ ಜೊತೆ ನಾನು ಇವತ್ತು ಶೇರ್ ಮಾಡ್ಕೊತೀನಿ. ಎಲ್ಲ ಲಗೇಜ್ ಎಲ್ಲ ಪ್ಯಾಕಿಂಗ್ ಮಾ ಪ್ಯಾಕಿಂಗ್ ಎಲ್ಲ ಆಗೈತೆ. ಫುಲ್ ಪ್ಯಾಕಿಂಗ್ ಮುಗಿಸ್ಕೊಂಡಿದ್ವಿ. ನಮ್ಮ ತಾಯಿಯವರೆಲ್ಲ ನಮ್ಮ ಅತ್ತಿಗೆಯವರೆಲ್ಲ ಬರ್ತಾವ್ರೆ. ಎಲ್ಲ ಬಂದಮೇಲೆ ಎಲ್ಲ ಪಿಕ್ ಮಾಡಿಕೊಂಡು ಹೋಗ್ತೀವಿ. ಎಲ್ಲ ಇಲ್ಲಿಗೆ ಬರ್ತಾರೆ. ಇಲ್ಲಿ ಬಂದಿದ ತಕ್ಷಣ ಪಿಕ್ ಮಾಡ್ಕೊಂಡು ಹೋಗ್ತೀವಿ ಎಲ್ಲರಿಗೂ ಎಲ್ಲರನ್ನೂ.
ಹಬ್ಬದ ದಿವಸ ಬಾಗಿಲು ತೊಳೆದು ರಂಗೋಲಿ ಎಲ್ಲ ಬಿಟ್ಟಿದ್ದೀವಿ. ಇವಾಗ ಸಾರಿಸಿ ಗುಡಿಸಿ ಎಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ಇಡಬೇಕು, ಒಬ್ಬಟ್ಟಿಗೆ ಇಡಬೇಕು, ಎಲ್ಲರಿಗೂ ಹಂಚ್ಬೇಕು. ಸ್ವಲ್ಪ ಒಬ್ಬಟ್ಟು ಸ್ವಲ್ಪ ಜಾಸ್ತಿನೇ ಮಾಡಬೇಕು ನಾವು. ಒಬ್ಬಟ್ಟು ಎಲ್ಲರಿಗೂ ಕೊಡಬೇಕು ಅಂದ್ಬಿಟ್ಟು ಸ್ವಲ್ಪ ಬೇಗ ಮಾಡ್ತಾಯಿದ್ದೀವಿ. ಬೆಳಿಗ್ಗೆನೆ ನಾವೊಂದು two thirty three o'clock ಎದ್ದಿರೋದು. ಎಲ್ಲ ಅಡುಗೆಗೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ನಮ್ಮ ಯಜಮಾನ್ರು ಅಷ್ಟೊತ್ತಿಗೆ ನನಗೂ ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾರೆ, ಮತ್ತು ಸ್ನಾನ ಮಾಡ್ತಾಯಿದ್ರು, ನನಗೂ ಹೆಲ್ಪ್ ಮಾಡಿಕೊಡ್ತಾರೆ, ಮತ್ತು ದೇವ್ರ ಮನೆಯಲ್ಲೂ ಪ್ರಿಪೇರ್ ಮಾಡ್ತಾರೆ. ಇವಾಗ ರಂಗೋಲಿ ಬಿಟ್ಟಿದ್ದೀವಿ. ಸ್ವಲ್ಪ ಬೆಳಕಾದ್ಮೇಲೆ ರಂಗೋಲಿ ಬಿಟ್ಟಿದ್ದೀನಿ ನಾನು ಬೆಳಗ್ಗೆನೆ. ತೋರಣ ಎಲ್ಲ ಮಾವಿನ ಸೊಪ್ಪು ಕಟ್ಟಿ ತೋರಣ ಎಲ್ಲ ಕಟ್ಟಿದ್ದೀವಿ. ಇನ್ನೇನು ದೇವ್ರ ದೇವ್ರ ಮನೆಯಲ್ಲಿ ರೆಡಿ ಆದರೆ ಪೂಜೆ ಮಾಡ್ಬೋದು.
ಈಗ ಒಬ್ಬಟ್ಟಿಗೆ ಸುಡಬೇಕು. ಒಬ್ಬಟ್ಟಿಗೆಲ್ಲ ಉಂಡೆ ಮಾಡಿಕ್ಕಿದ್ದೀವಿ, ಹಸಿಟ್ಟು ಕಲಸಿಟ್ಟಿದ್ವಿ. ಇನ್ನು ಉಂಡೆ ಮಾಡ್ತಾವ್ರೆ. ಉಂಡೆ ಆಗಿದ ತಕ್ಷಣವೇ ಇವಾಗ ಒಬ್ಬಟ್ಟಿಗೆ ಸುಟ್ಕೊಬೇಕು. ಇವಾಗ ಟೋಟಲ್ ಮೂರು ಇಂಚ್ ಇಟ್ಕೊಂಡಿದ್ವಿ, ಬೇಗ ಆಗುತ್ತೆ ಅಂದ್ಬಿಟ್ಟು, ಸ್ವಲ್ಪ ಬೇಗ ಆಗುತ್ತೆ ಅಂದ್ಬಿಟ್ಟು ಇಟ್ಕೊಂಡಿದ್ವಿ. ಇನ್ನೇನು ರೆಡಿ ಮಾಡ್ಕೊಬೇಕು. ಆಗಿದ ತಕ್ಷಣವೇ
ಇವತ್ತು ಹಬ್ಬದ ಊಟ ಹೆಸರುಬೇಳೆ ಮಾಡಿದ್ದೀವಿ ಮತ್ತು ಒಬ್ಬಟ್ಟು, ಒಬ್ಬಟ್ಟೆಲ್ಲ ಸುಟ್ಟಿಕ್ಕಿದ್ದೀವಿ. ಇವಾಗ ಪೂಜೆ ಆದಮೇಲೆ ಟಿಫನ್ ಮಾಡಿಕೊಂಡು ಎಲ್ಲರಿಗೂ ಹಂಚ್ಕೊಡ್ಬೇಕು ಪ್ರತಿಯೊಬ್ರಿಗೂ. ಇದು ಹುಳ್ಳಿಕಾಯಿ ಮತ್ತು ಆಲೂಗಡ್ಡೆ ಪಲ್ಯ, ಇದು ಇದರಲ್ಲಿ ಒಬ್ಬಟ್ಟು ಮಾಡ್ಬೋದು, ತುಂಬ ಚೆನ್ನಾಗಿರತ್ತೆ. ಒಬ್ಬಟ್ಟು ಮಾಡಿದ್ರೆ ಸಖತ್ತಾಗಿರತ್ತೆ, ತಿನ್ಬೋದು. ಮತ್ತು ಚಿತ್ರಾನ್ನ, ಒಬ್ಬಟ್ಟಿನ ಸಾಂಬಾರು ಎಲ್ಲ ರೆಡಿ ಆಗೈತೆ. ಇನ್ನೇನು ಅವರೆಕಾಯಿ ಗೊಜ್ಜು, ಹಬ್ಬದ ದಿವಸ ಅವರೆಕಾಯಿ ಗೊಜ್ಜು ಮಾಡಿದ್ರೆ ಅವರೆಕಾಯಿ, ತೊಗರಿಕಾಯಿ ಗೊಜ್ಜು ಏನನ್ನ ಮಾಡಿದ್ರೂ ಚೆನ್ನಾಗಿರತ್ತೆ. ಇವತ್ತು ಅವರೆಕಾಯಿ ಗೊಜ್ಜು ಎಲ್ಲ ರೆಡಿ ಆಗೈತೆ. ಚಿತ್ರಾನ್ನ ಕಲಿಸ್ಬೇಕು. ಮತ್ತು ಇವಾಗ ನಮ್ಮ ಯಜಮಾನ್ರು ದೇವ್ರ ಮನೇಲೆಲ್ಲ ಹೂವು ಎಲ್ಲ ಹಾಕಿ ಹಾಕಿರೋದಾಯ್ತು. ಇನ್ನೇನು ಪೂಜೆ ಮಾಡಬೇಕು, ಬೇವು ಬೆಲ್ಲ ಇಟ್ಟು ಪೂಜೆ ಮಾಡಬೇಕು. ಆವತ್ತಿನ ದಿವಸ ಬೇವು ಬೆಲ್ಲ ತಿನ್ನಬೇಕು ಅಂತೀವಿ. ಇನ್ನೇನು ಎಲ್ಲ ರೆಡಿ ಆಗ್ತೈತೆ. ನನ್ನ ಮಗ ಇಡ್ಲಿ ತೊಗೊಂಬಂದ, ಎಲ್ಲರೂ ಬರ್ತಾರಲ್ವ, ಇವತ್ತು ಟಿಫನ್ ಬಂದು ಇಡ್ಲಿ ಮತ್ತು ಒಬ್ಬಟ್ಟು ತಿಂತೀವಿ. ಒಬ್ಬಟ್ಟೆಲ್ಲ ಕ್ಯಾರಿಯರ್ ಪ್ಯಾಕ್ ಮಾಡ್ಕೊಂಡಿದ್ದೀವಿ. ಇಡ್ಲಿ ಇಡ್ಲಿ ಬೋಂಡ ತೊಗೊಂಬಂದಿದ್ದೀವಿ. ಎಲ್ಲ ಪ್ಯಾಕಿಂಗ್ ಆಗೈತೆ. ಒಂದು ಸ್ವಲ್ಪ ಆದಷ್ಟು ಎಲ್ಲ ಪ್ಯಾಕಿಂಗ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಆದಮೇಲೆ ಇನ್ನೇನು ಪೂಜೆಗೂ ರೆಡಿ ಮಾಡ್ಕೊತಾ ಇದ್ವಿ.
ಹ್ಯಾಪಿ ಉಗಾದಿ ಚಪ್ಪಮ್ಮ
ಹ್ಯಾಪಿ ಉಗಾದಿ ಎಲ್ಲರಿಗೂ.
ಎಲ್ಲರಿಗೂ. ನಿದ್ದೆ ಅಮ್ಮ, ಹ್ಯಾಪಿ ಬರ್ತಡೇ ಎಂದಮ್ಮ. ನಾವು ಅಮ್ಮಂದು ಇವತ್ತು ಬರ್ತಡೇ, ಹ್ಯಾಪಿ ಬರ್ತಡೇ. ಸ್ವಾತಿ ఏమంతా యూనిఫామ్లో వచ్చేసిండారు. ఏ చెప్పండి హ్యాపీ ఉగాది.
బాగుంది ఓ దొడ్డు దొడ్డు రెడ్ చిన్నోళ్ళు హల్ది అర్చన కుంకుమ.
ಎಲ್ಲರಿಗೂ ಹ್ಯಾಪಿ ಉಗಾದಿ.
ಶುಭಾಶಯ.
ಒಬ್ಬಟ್ಟು
ಅತ್ತಿಗೆ ತೆಂಕಾಯಿ ಪಾಲು వేసి ఒకటి ಒಬ್ಬಟ್ಟು ತೆಂಕಾಯಿ ಪಾಲು.
ಈ ಅಜ್ಜಿ ಕೊಡಮ್ಮ, ಈಶೆ ಅಜ್ಜಿಗೆ.
ಮೈನಸ್.
ಸುಮ್ಕೆ ಬಾಳೆ ವೇಸ್ಟ್ ಆಯ್ತು.
ಮನೇನು ತಿಂದ್ಬಿಟ್ರನ್ನ.
ಹಾಂ.
ನಮ್ಮ ಅತ್ತೆಯವ್ರು ಬಂದ್ರು, ಟಿಫನ್ ಮಾಡ್ತಾವ್ರೆ. ಹಬ್ಬ ಎಲ್ಲ ಮುಗಿಸ್ಕೊಂಡ್ವಿ, ಊಟ ಅಯ್ಯೋ ಹಬ್ಬ ಎಲ್ಲ ಮುಗಿಸ್ಕೊಂಡು ಟಿಫನ್ ಎಲ್ಲ ಮಾಡಿದ್ವಿ. ಇವಾಗ ಇನ್ನೇನು ಎಕ್ಸಿಟ್ ಆಗಬೇಕು. ಎಕ್ಸಿಟ್ ಆಗಿ ನಾವು ಇವಾಗ
ಎಕ್ಸಿಟ್ ಆಗಿ ಹೋಗ್ತಾ ಇದ್ದೀವಿ. ನಾನು ಸಿಗಂದೂರು ದೇವಸ್ಥಾನದ್ದು ಬೇರೆ ನಾನು ವೀಡಿಯೋಸ್ ಫಸ್ಟೇ ಅಪ್ಲೋಡ್ ಮಾಡಿಬಿಟ್ಟು ಇರ್ತೀನಿ. ಇದು ಬಂದು ನಾನು ಫೋಟೋ ಪ್ರೀ ವೆಡ್ಡಿಂಗ್ ಫೋಟೋ ಶೂಟದ್ದು ಮಾತ್ರ ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸಿಗಂದೂರದ್ದು ಮುಂಚೆನೇ ನಾನು ಅಪ್ಲೋಡ್ ಮಾಡಿರೋದಾಗೈತೆ, ಎಲ್ಲರೂ ನೋಡಿದ್ದೀರ. ಇದು ಬಂದು ನಾನು ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಅಪ್ಲೋಡ್ ಮಾಡ್ತಾ ಇದ್ದೀನಿ.
ಮಾತ್ರ ಇದು ನಿಂಗೆ ವಾಟ್ಸಪ್ ಇತ್ತಲ್ವಾ?
ಪ್ಯಾಂಟಿ
ಪ್ಯಾಂಟ್ ಆಯ್ತು, ಕಮ್ಮಿ ಆಗಲ್ಲ ಪ್ಯಾಂಟ್.
ಮುನ್ನೂರ ಎಂಬತ್ತು ಕಿಲೋಮೀಟರ್ ಒನ್ ಅವರ್.
ಮುನ್ನೂಟ ಒನ್ ಅವರ್ ಒನ್ ಅವರ್ ಗೋವಾ ಅಷ್ಟು ದೂರ. ಏನ್ ಗೋವಾ? ಅವ್ರು ಬಿಟ್ರೆ ಗೋವಾ ರಶ್ ಇರಲ್ಲ. ಮೂರ್ ದಿವಸ ರಶ್ ಇರಲ್ಲ ಎಲ್ಲೂ. ಇರಲ್ಲ ಮಾಮ, ಯುಗಾದಿ ಹಬ್ಬ ಅಲ್ವಾ?
ರಶ್.
ಹಾ ಖಾಲಿ.
ನನ್ನ ನನ್ನ
ಅಲ್ಲಿ ಖಾಲಿ.
Long drive, long drive.
Long drive. ಒಬ್ರು ಲಂಗ ಡ್ರೈವ್ ಅಂತಾರೆ, ಇನ್ನೊಬ್ರು ಲಾಂಗ್ ಡ್ರೈವ್ ಅಂತಾರೆ. ನಮ್ಮಪ್ಪ ಫುಲ್ ಮಿಲ್ಟ್ರಿ ಕಟಿಂಗ್ ಮಾಡಿಸ್ಕೊಂಡು ಬಂದ್ಬಿಟ್ಟವ್ರೆ ನೋಡಿ.
Military man ನಮ್ಮಪ್ಪ. ಓಹೋ, ರಿಟೈರ್ಡ್.
ನಾವು ರಿಟೈರ್ಡ್ ಸಿಕ್ಸ್ಟಿ ಇಯರ್ಸ್ ಆಗೋಯ್ತಲ್ವ ಹೋದ ವರ್ಷಕ್ಕೆ. ಈ ವರ್ಷ ಬಂದರೆ ಈ ವರ್ಷ ಬಂದರೆ ಟ್ವೆ ಸಿಕ್ಸ್ಟಿ ಒನ್ ಬರುತ್ತೆ. ಹೋದ ವರ್ಷ ನಾವು ಧರ್ಮಸ್ಥಳಕ್ಕೆ ಎಲ್ಲ ಕರ್ಕೊಂಡು ಹೋಗಿದ್ವಿ ಹೋಗಿದ್ವಿ ಧರ್ಮಸ್ಥಳಕ್ಕೆ ಹೋಗಿದ್ವಿ.
ಇರುವತ್ತು ರೂಪಾಯಿ ಚೇಂಜ್ ಅಮ್ಮ. ಏ ಹೋದ್ ವರ್ಷ ನಾವು ಈ ಟೈಮಲ್ಲಿ ಊಟ ಮಾಡ್ತಾ ಇದ್ವಿ.
ಏ ಊಟ ಮಾಡ್ತಾ ಇದ್ವಿ.
ಹಾ, ಹೊರ್ನಾಡ್ ಇದಕ್ಕೆ ಹೋಗ್ತಾ ಇದ್ವಿ, ಒನ್ ಅವರಕ್ಕೆ ಹೋಗ್ತಾ ಇದ್ವಿ.
ಒನ್ನ ಒನ್ ಅವರಕ್ಕೆ ಇವತ್ತು ಹೋಗ್ತಾ ಇರೋದು. ಹೋದ ಹೋದ ವರ್ಷ ಬಂದು ಬರ್ತಡೆಗೆ ಧರ್ಮಸ್ಥಳಕ್ಕೆ ಹೋಗಿದ್ವಿ.
ಅಪ್ಪಪ್ಪಿ ಬಾಡಿ ಲೋ.
ಇವತ್ತು ಈ ವರ್ಷ ಎಲ್ಲಿ ಹೋಗ್ತಾರೋ ಗೊತ್ತಿಲ್ಲ. ಸಿಕ್ಸ್ಟಿ ಒನ್ಗೆ. ಅಮ್ಮ ಪಾರ್ಟಿ ಮಾಡಮ್ಮ ನಮ್ಮ ಅಪ್ಪನಿಗೆ.
ಹ್ಮ್ ಸಿಕ್ಸ್ಟಿಗೆ ಮಾಡಿಲ್ಲ, ಸಿಕ್ಸ್ಟಿ ಒನ್ ಮಾಡಿ.
ನಮ್ಮಪ್ಪ ಮಿಲ್ಟ್ರಿ ಮ್ಯಾನ್ ನೋಡಿ. ಯಾಕೋ ಏನ
ಎಲ್ಲೂ ಇಲ್ಲ ಇರ್ಮ.
ಇವಾಗ ನನ್ನ ಮಗ ಸ್ಟಾರ್ಟ್ ಮಾಡ್ಬೋದು ಕಾರ್ ಓಡ್ಸೋಕ್ಕೆ. ಒಬ್ಬೊಬ್ರು ಒಂದೊಂದ್ಸಲ ಶಿಫ್ಟ್ ಮಾಡ್ಕೊಬೋದು. ಲಾಂಗ್ ಏನು ಡ್ರೈವರೇ ಬೇಕಾಗಿರಲ್ಲ, ಶಿಫ್ಟ್ ಮಾಡ್ಕೊಂಡು ಓಡಿಸ್ತಾರೆ. ನಮ್ಮ ಯಜಮಾನ್ರು ಓಡಿಸ್ತಾರೆ, ನನ್ನ ಮಗ ಓಡಿಸ್ತಾರೆ, ವೆಂಕಿ ಓಡಿಸ್ತಾರೆ.
ಹ್ಮ್ ಹ್ಮ್ ನನ್ಗೆ ಇಷ್ಟನೇ ಇಲ್ಲಪ್ಪ.
ಅಲ್ವೇನಾ ಚಂದ? ನಿನ್ಗೆ ಇಷ್ಟ ಅಲ್ವೇನಾ? ನಾಗಿ ಎಲ್ಲ ಓಡಿಸ್ತಾರೆ, ಸುಮ್ಮನೆ ಕೂತ್ಕೊಂಡಿರ್ತಾರೆ. ಏನಾಗಿ
ನಾನ್ ಬರಕಿಲ್ಲ.
ನೋಡಿ ನಮ್ಮಪ್ಪ ನಮ್ಮಪ್ಪನೂ ಓಡಿಸ್ತಾರೆ. ಎಲ್ಲೋ ಗುದ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟವ್ರೆ. ನಮ್ಮಪ್ಪ ಓಡ್ಸಲ್ಲ, ಎಲ್ಲ ಸೇರ್ಸಿ ಭಯ ಎಕ್ಕಿಸ್ಬಿಟ್ಟವ್ರೆ ನಮ್ಮ ಅಪ್ಪನ್ಗೆ ಕಾರ್ ಓಡ್ಸುವಾಗ.
అయ్యా వాడు ఎవడో తగిలిచ్చేసి పైసలు వచ్చా.
ಆ ಅವಾಗಿಂದ ಭಯ ನಮ್ಮ ಅಪ್ಪನ್ಗೆ, ಅವಾಗಿಂದ ಕಾರ್ ಓಡ್ಸಲ್ಲ.
ಬ್ರೇಕ್ ತಗೊಂತವ್ರೆಲ್ಲರೂ.
ಯಾರಿದು?
ಇವಾಗ ನಾವು ಮನೆಯಿಂದ ಎಕ್ಸಿಟ್ ಆಗಿ ನಾವು ಇವಾಗ ಒನ್ ಅವರಾಗಿ ಹೋಗ್ತಾ ಇದ್ದೀವಿ. ಒನ್ ಅವರಲ್ಲಿ ಇವತ್ತು ನೈಟ್ ಹೋಗ್ತೀವಿ, ಒಂದು eleven to twelve o'clock ಹಂಗೆ ಹೋಗ್ತೀವಿ. ನಾಳೆ ಬಂದು ಸೆವೆನಿಗೆ ಸ್ಟಾರ್ಟ್ ಆಗುತ್ತೆ ಫೋಟೋಶೂಟು. ಇವಾಗ ಎರಡು ಕಾರಲ್ಲಿ ಹೋಗ್ತಾ ಇರೋದು. ನಾವು ಒಂದು ಕಾರಲ್ಲಿ ಹೋಗ್ತಾ ಇದ್ದೀವಿ, ಇನ್ನೊಂದು ಹಿಂದೆಗಡೆ ಕಾರಲ್ಲಿ ನಮ್ಮ ಅತ್ತಿಗೆಯವರು, ಭವಾನಿ, ಸ್ವಾತಿ, ಪ್ರತಿಯೊಬ್ಬರು ಮೇಕಪ್ ಆರ್ಟಿಸ್ಟು ಮತ್ತು ಎಲ್ಲರೂ ಬರ್ತಾವ್ರೆ. ಎಲ್ಲ ಪೆಟ್ರೋಲ್ ಹಾಕಿಸ್ಕೊತಾವ್ರೆ.
ಬರ್ತ್ಡೇ ಗರ್ಲು.
ನಮ್ಮ ಬರ್ತಡೆ ಇವಾಗ ಹೋಗ್ತಾ ಇದ್ದೀವಿ, ನಾಳೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ವಿಡಿಯೋ ಕ್ಲಿಪ್ಪಿಂಗ್ ಶೇರ್ ಮಾಡ್ಕೊತೀನಿ, ಮಿಸ್ ಮಾಡ್ದಿರಾ ಫುಲ್ ವಿಡಿಯೋ ವಾಚ್ ಮಾಡಿ. ನಾವು ಇವಾಗ ಎಲ್ಲನೂ ಊಟಕ್ಕೆ ಇಳಿಯೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ. ಊಟ ಮಾಡಬೇಕು. ಎಲ್ಲ ಕ್ಯಾರಿಯರ್ ಕಟ್ಕೊಂಡ್ ಬಂದಿದ್ದೀವಿ, ಎಲ್ಲ ಒಬ್ಬಟ್ಟು, ಅಂದರೆ ಹಬ್ ಹಬ್ಬದ ಊಟ ಕ ಎಲ್ಲ ಬಾಕ್ಸಲ್ಲಿ ಹಾಕೊಂಡ್ ಬಂದಿದ್ದೀವಿ, ಕ್ಯಾರಿಯರ್ ಕಟ್ಕೊಂಡ್ ಬಂದಿದ್ದೀವಿ. ಇನ್ನೇನು ಎಲ್ಲನ ಊಟ ಮಾಡಬೇಕು, ಊಟ ಮುಗಿಸ್ಕೊಂಡು ಹೋಗ್ಬೇಕು.
ఒకచూరు తీసి పెట్టిరే, ఒకచూరు తీసి పెట్టి
ಬಿಸಿ ಬಿಸಿ ಅಲ್ಲ.
ತಗಮ್ಮ.
ಅದ್ಯಾರ್ದು ಇದ್ಯಾರ್ದು?
ಎಲ್ಲ ಒಂದೇ. మేం తేలే మా తేలే కదా ఒబ్బట్టు.
ಹ್ಞೂ
తిన్ను ఎత్తమ్మా.
ಚಿತ್ರಾನ್ನ.
పల్లె తగప్ప.
Ramya ಯಮ್ಮ ಮಾಮ ಹಾಕೋದು.
ఏమే?
ಭದ್ರಾವತಿ.
భద్రావతి లూట.
ಎಣ್ಣೆ ಹಾಕ್ಲೆ ಬಿಟ್ಟೈತ್ ನೋಡ.
ఏమే?
ಹಾಕ್ಲಿ. ಹಾ, ಪಿಕೊಂటారు. ఎండిచ్చేసి ఇడ్లీ కడతారు కదా.
ఏమే?
ఆకులు.
తావరా పోవా.
ಹ್ಮ್.
లెఫ్ట్ హ్యాండ్ తోడుతా.
Hi, welcome to Lakshmi Suresh cooking channel. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ.
నాగే
ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಾವು ಒನ್ ಅವರ್ ನೈಟ್ ಬಂದು ಸ್ಟೇ ಆದ್ವಿ.
నాగే
ಇವತ್ತೆಲ್ಲ ರೆಡಿ ಆಗಿದ್ದೀವಿ.
ఏం తెచ్చిస్తావా?
ಇನ್ನೇನು ಫೋಟೋಶೂಟ್ಗೆ ಅಂದರೆ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲ ರೆಡಿ ಆಗಿದ್ದೀವಿ.
ముగ్గురు వచ్చిందారా?
ಎಲ್ಲ ರೆಡಿ ಆಗ್ತಾವ್ರೆ.
లేడీస్ ఏమిటికి?
ఏమో ఎవరికి ಗೊತ್ತು. ಎಲ್ಲರೂ ರೆಡಿ ಆಗ್ತಾವ್ರೆ. ಇನ್ನು ನಮ್ಮ ತಮ್ಮವ್ರು ಮಲಗವ್ರೆ. ಕ್ಲೈಮೇಟು ಚೆನ್ನಾಗೈತೆ. ಕ್ಯಾಮ್ರಾಮ್ಯಾನ್ ತಾರಲ್ಲಿ ಬಂದವ್ರೆ. ಮತ್ತು ನಮ್ಮದು ಬಂದು ಎರಡು ಕಾರ್ ಇಲ್ಲೇ ನಿಂತೈತೆ.
వానికి ఆయుష్
ಆ
ఆయుష్ అయ్యాను వాడిని
ಏ ಊರ್ಕೆ ಆಮೇಲೆ
ಆಯ್ತಾ ಹುಡುಗಂದು?
పాపం చేస్తాను.
ಹುಡ್ಗುಂದು ಇನ್ನೂ ಆಗಿಲ್ಲಮ್ಮ. ಲಾವಣ್ಯ ಅವರು ರೆಡಿ ಆಗವ್ರೆ.
వాడే వాడే అదే బండి
వాడే నాగేష్ వాళ్ళు వాడే.
ಅಕ್ಕ ಏ ಕಾದು ಊರ್ಕೆ
అదే గడ్డి
ನಮ್ಮದು ಹೋಮ್ ಸ್ಟೇ ಬಂದು ಇಲ್ಲಿಂದ ಹೊಸ ಮನೆ,
దగ్గర కదా, ఏడు కిలోమీటర్లు ఇంకా.
ಚೆನ್ನಾಗೈತೆ ಮನೆ, ಹೊಸ ಮನೆ. ಫಸ್ಟ್ ಬಂದು ವಿಂಡೋ ಬರುತ್ತೆ. ಇಪ್ಪ ಫ್ರೆಂಡ್. ಇದು ಬಂದು ಕಿಚನ್ ನೋಡಿ. ನಮ್ಮದು ಬಟ್ಟೆ ಎಲ್ಲ ಎಷ್ಟು ಮೆಸ್ಸಿ ಆಗೋಗೈತೆ, ಎಷ್ಟು ಲಗೇಜ್ ಐತೆ. ಬರೀ ಟೂ ಡೇಸ್ಗೆ ಇಷ್ಟು ಲಗೇಜ್. ನಮ್ಮದು ಲಗೇಜ್ ಬಂದು ಅಷ್ಟೊಂದಿರೋದು. ಇಲ್ಲಿ ಬಂದು ರೂಮು, ಇದು ವಾಶ್ರೂಮು.
ಭವಾನಿ ಭವಾನಿ ಹತ್ರ ದುಡ್ಡು ಇಸ್ಕೊಳ್ಳಲ್ಲ ಅಂತ.
ಎಲ್ಲರೂ ರೆಡಿ ಆಗ್ತಾವೆ. ಬಂದು
ఇది
ಮೇಕಪ್ ಬೈ ಲಿಯೋನಾ. ಮೇಕಪ್ಪು ಮತ್ತು ಹೇರ್ ಸ್ಟೈಲು ತುಂಬ ಚೆನ್ನಾಗಿ ಮಾಡ್ತಾರೆ. ಇದು ಮೇಕಪ್ ಬಂದು ಬೆಳಗ್ಗೆ ಸೆವೆನ್ ಓ ಕ್ಲಾಕ್ಗೆ ಸಿಕ್ಸ್ ಓ ಕ್ಲಾಕ್ ಸ್ಟಾರ್ಟ್ ಮಾಡಿರೋದು. ಮೇಕಪ್ ಬಂದು minimum one hour one and half hour ಆಗುತ್ತೆ. ಚೆನ್ನಾಗಿ ಮಾಡಿಕೊಟ್ರು ಮೇಕಪ್ ಆರ್ಟಿಸ್ಟು. ಬೇಕಾಗಿದ್ದರೆ ಅವ್ರದ್ದು ಫೋನ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು.
ಈ ಕಡೆ
ಬೆಂಚ್ ಕనిపిస్తాను.
ಆಹಾ, ಸ್ಟ್ರೈಟಾಗಿ ನಿಂತ್ಕೊ ನೀನು.
ಚಪ್ಪುಳ್ಳೆ ಒಂದು
ಒಂದು ಫೋಟೋ ಒಂದು ಫೋಟೋ ಇಟ್ಟು.
ಬಟ್ಲು ಬಟ್ಲು.
ಇವಾಗ ನಾವು ರೂಮಿಂದ ನಾವು ಫಸ್ಟು ಬಂದು ಬೋಟಿಂಗ್ ಐತೆ, ಅಂದರೆ ಬೋಟಿಂಗಲ್ಲಿ ಫೋಟೋಶೂಟ್ ಅಂತ ಹೇಳವ್ರೆ, ಆ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಅವರು ಅವರೇ ಕ್ಯಾಮ್ರಾಮನ್ನು ಬೆಳಿಗ್ಗೆ ಬಂದರು, ಫೈವ್ ಓ ಕ್ಲಾಕ್ ಬಂದರು. ಅವರೇ ನಮ್ಮನ್ನು ಕರ್ಕೊಂಡು ಹೋಗ್ತಾವ್ರೆ ಈ ಶೂಟ್ಗೆ ಅಂದ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಈ video ಬಂದು ನಾಳೆ ಕಂಟಿನ್ಯೂ ಮಾಡ್ತೀನಿ, ಯಾರೂ ಮಿಸ್ ಮಾಡ್ದಿರ ವಾಚ್ ಮಾಡಿ. ನೆಕ್ಸ್ಟ್ ಬಂದು ಫುಲ್ ಒನ್ ಅವರ್ ಅದು ಫೋಟೋಶೂಟ್ ಇರುತ್ತೆ, ಮಿಸ್ ಮಾಡ್ದಿರ ವಾಚ್ ಮಾಡಿ. ಈ video ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching ಮಾಡಿ. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಎಲ್ಲ ಎಲ್ಲ ವೀಡಿಯೋಸು ಮತ್ತು ಎಲ್ಲ ವೀಡಿಯೋಸು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಮದುವೆದು ಪ್ರತಿಯೊಂದು ನಾನು ಶೇರ್ ಮಾಡ್ಕೊತೀನಿ, ಪರ್ಚೇಸಿಂಗ್ ಶೇರ್ ಮಾಡ್ಕೊತೀನಿ. ಯಾರೂ ಮಿಸ್ ಮಾಡ್ದಿರ ಫುಲ್ video ವಾಚ್ ಮಾಡಿ.
ಫಸ್ಟ್ ಶೂಟಿಗೆ ಬಂದಿದ್ದೀವಿ ಇವಾಗ. ಫಸ್ಟ್ ಶೂಟ್ ಇವಾಗ ಮಾರ್ನಿಂಗ್ ಶೂಟ್ ಬಂದು ಅವಾಗಲೇ ಬಿಸಿಲು ಬರ್ತೈತೆ. ಇನ್ನು ಎಂಟು ಓ ಕ್ಲಾ ಏಯ್ಟ್ ಓ ಕ್ಲಾಕ್ ಅವಾಗಲೇ ಸಿಕ್ಕಾಪಟ್ಟೆ ಬಿಸಿಲು ಬರ್ತೈತೆ.
ಏಟ್ ತರ್ಟಿ ಮ್ಯಾಗಿನ್ ನೋಡಿ ಇವಾಗ ಇವಾಗ ಅಂತ మ్యాగిని ఏమన్నా రెడీ చేసేది సరే బాగుంది.
ಅವడే ಎಂಟೆಂಟು ఎంత వచ్చేసింది. ಹ್ಮ್ అయ్యో సంపిస్తుంది కొరకునాక అదొకటి నువ్వు ఇది అదొకటి పెట్టుకొని వస్తుంది ఇట్లా.
అది అట్లే ఓపెన్ చేస్తాను.